ಹಾಯ್ ಹಲೋ ವೀಕ್ಷಕರೇ, Lithvik Craft Creation ಚಾನಲ್ಗೆ ಸ್ವಾಗತ. ಈ ರೀತಿಯ ಐದು ಎಳೆಯ ಮುತ್ತಿನ ಮಣಿ ಹಾರ ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ. ಬೆಲ್ಲೈಕನ್ ಒತ್ತಿದ್ರೆ ನಾವು ಬಿಡುವ ಎಲ್ಲ ವಿಡಿಯೋನು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಬನ್ನಿ ಏನೇನು ವಸ್ತು ಬೇಕಂತ ನೋಡೋಣ. ಕುಬೇರನ್ ಬೀಡ್ಸ್, ಈ ರೀತಿ ಮುತ್ತಿನ ಮಣಿ, ಇದು ಗೋಲ್ಡ್ ಬೀಡ್, plate, stone ball, plastic ball, ಸೂಜಿ ದಾರ, ಪೈಪು, ತಂತಿ, ಪ್ಯಾಕಿಂಗ್ ಕವರ್, ಗಮ್ಮು, ಲೇಸು. ಈಗ ಹೇಗೆ ಹಾಕೋದಂತ ಹೇಳ್ಕೊಡ್ತೀನಿ ಬನ್ನಿ. ಈ ರೀತಿ ಡಬಲ್ ಚೋಳಿ ತಗೊಂಡು ಒಂದು ಬೀಡನ್ನು ಹಾಕ್ಕೊಂಡಿದ್ದೀನಿ. ಒಂದು ಬೀಡ್ ಈ ರೀತಿ ಹಾಕೊಂಡು ಈ ಥರ ಸೂಜಿಗೆ ದಾರ ಏರ್ಸಿಟ್ಕೊಂಡಿದ್ದೀನಿ. ಈಗ ಒಂದು ಪ್ಲೇಟ್ ಹಾಕ್ಕೊಳ್ಳಿ. ಒಂದು ಪ್ಲೇಟು, ಒಂದು ಬಾಲು ಮತ್ತು ಒಂದು ಪ್ಲೇಟು. ಈಗ ನಾಲ್ಕು ಗೋಲ್ಡ್ ಬೀಡು, ಒಂದು ವೈಟ್ ಬೀಡು ಮತ್ತು ನಾಲ್ಕು ಗೋಲ್ಡ್ ಬೀಡು, ಒಂದು ಪ್ಲೇಟು, ಒಂದು ಪ್ಲಾಸ್ಟಿಕ್ ಬಾಲು ಮತ್ತು ಒಂದು ಪ್ಲೇಟು, ಒಂದು ಸ್ಟೋನ್ ಬಾಲು, ಒಂದು ಪ್ಲೇಟು, ಒಂದು ಪ್ಲಾಸ್ಟಿಕ್ ಬಾಲು, ಒಂದು ಪ್ಲೇಟು. ಈ ರೀತಿ ಆದಮೇಲೆ ಸೂಜಿ ತಕ್ಕೊಬೇಕು. ಈಗ ದಾರಕ್ಕೆ ಒಂದು ಬೀಡ್ ಹಾಕ್ಕೊಂಡು ಈ ರೀತಿ ದಾರ ತಗೊಂಡು ಹೀಗೆ ಸೂಜಿಗೆ ಏರ್ಸಿಟ್ಕೋಬೇಕು. ಇದಕ್ಕೆ ಒಂದು ಪ್ಲೇಟು, ಒಂದು ಬಾಲು, ಒಂದು ಪ್ಲೇಟು, ನಾಲ್ಕು ಗೋಲ್ಡ್ ಬೀಡು, ಒಂದು ವೈಟ್ ಬೀಡು, ನಾಲ್ಕು ಗೋಲ್ಡ್ ಬೀಡು. ಅದೇ ರೀತಿ ಹಾಕಿದ್ಮೇಲೆ ಇಲ್ಲಿ ಪ್ಲೇಟ್ ಇರುತ್ತಲ್ವಾ, ಈ ಪ್ಲೇಟ್ ಸಂದಿಯಿಂದನೇ ಸೂಜಿಯನ್ನು ಏರ್ಸ್ಕೋಬೇಕಾಗತ್ತೆ. ಅದೇ ರೀತಿ ನಾಲ್ಕು ಕುಚ್ಚು ಬರಬೇಕಿಲ್ಲಿ ಕೆಳಗೆ. ಈ ರೀತಿ ನಾಲ್ಕು ಕುಚ್ಚಾದ್ಮೇಲೆ ಇದನ್ನ ಎರಡು ಭಾಗ ಮಾಡ್ಕೋಬೇಕು. ಈ ಕಡೆ ಐದು ದಾರ, ಈ ಕಡೆ ಐದು ದಾರ ಮಾಡ್ಕೊಬೇಕಾಗತ್ತೆ. ಈಗ ಈ ಐದು ದಾರದಲ್ಲಿ ಒಂದು ದಾರ ತಗೊಂಡು ಸೂಜಿಗೆ ಏರ್ಸಿಟ್ಕೋಬೇಕು. ಈ ರೀತಿ ಸೂಜಿಗೆ ದಾರ ಏರ್ಸಿದ್ಮೇಲೆ ನಾಲ್ಕು ಗೋಲ್ಡ್ ಬೀಡು ಮತ್ತು ಮುತ್ತಿನ ಬೀಡು ಹಾಕಬೇಕಾಗತ್ತೆ. ಹದಿನೈದು ಮುತ್ತಿನ ಬೀಡು ಹಾಕಬೇಕಾಗತ್ತೆ.
ಹದಿನೈದು ಮುತ್ತಿನ ಬೀಡಾದಮೇಲೆ ನಾಲ್ಕು ಗೋಲ್ಡ್ ಬೀಡು, ಒಂದು ಪ್ಲೇಟು, ಒಂದು ಬಾಲು, ಮತ್ತು ಒಂದು ಗೋಲ್ಡ್ ಸ್ಟೋನ್ ಬಾಲು, ಒಂದು ಪ್ಲೇಟು, ಒಂದು ಪ್ಲಾಸ್ಟಿಕ್ ಬಾಲು, ಒಂದು ಪ್ಲೇಟು, ನಾಲ್ಕು ಗೋಲ್ಡ್ ಬೀಡು ಮತ್ತು ಹದಿನೈದು ಮುತ್ತಿನ ಬೀಡು ಹಾಕೊಬೇಕಾಗತ್ತೆ. ಮುತ್ತಿನ ಬೀಡಾದಮೇಲೆ ನಾಲ್ಕು ಗೋಲ್ಡ್ ಬೀಡು ಮತ್ತು ಒಂದು ಪ್ಲೇಟು, ಒಂದು ಬಾಲು, ಮತ್ತು ಪ್ಲೇಟು, ಒಂದು ಸ್ಟೋನ್ ಬಾಲು. ಮತ್ತು ಒಂದು ಪ್ಲೇಟು, ಒಂದು ಬಾಲು. ಈಗ ಪ್ಲೇಟ್ ಹಾಕಂಗಿಲ್ಲ, ಈಗ ಸೂಜಿ ತಕ್ಕೊಬೇಕಾಗತ್ತೆ. ಈಗ ಇನ್ನೊಂದು ದಾರ ತಗೊಂಡು ಅದೇ ರೀತಿ ಸೂಜಿ ಏರ್ಸಿಟ್ಕೊಂಡು ಮಣಿ ಏರಿಸ್ಬೇಕಾಗತ್ತೆ. ನಾಲ್ಕು ಗೋಲ್ಡ್ ಬೀಡು, ಹದಿನೈದು ಮುತ್ತಿನ ಬೀಡು ಹಾಕೊಬೇಕಾಗತ್ತೆ. ಹೀಗೆ ಬಾಲ್ ಏರ್ಸಿದ್ವಲ್ಲ, ಈ ಪ್ಲೇಟ್ ಕೆಳಗಿಂದ ಹೋಲಿರುತ್ತೆ, ಆ ಹೋಲಿಂದ ಈ ರೀತಿ ಪೋಣಿಸ್ತಾ ಹೋಗ್ಬೇಕು. ನಾಲ್ಕು ಗೋಲ್ಡ್ ಬೀಡು, ಈಗ ಹದಿನೈದು ಮುತ್ತಿನ ಬೀಡು ಹಾಕ್ಕೊಬೇಕಾಗತ್ತೆ. ಈ ರೀತಿ ಆದಮೇಲೆ ಮತ್ತೆ ಇಲ್ಲಿ ಅದೇ ರೀತಿನೇ ಏರಿಸ್ಬೇಕಾಗತ್ತೆ. ನೋಡಿ, ಎರಡೆಳೆ ಆಗಿದೆ. ಈಗ ಮೂರನೇ ಎಳೆಗೂ ದಾರ ಏರ್ಸ್ಕೊಳ್ಬೇಕಾಗತ್ತೆ ಸೂಜಿಗೆ. ಈ ರೀತಿ ಎರಡೆಳೆ ಹಾಕಿದ್ವಲ್ಲ, ಅದೇ ರೀತಿನೇ ಐದೆಳೆನೂ ಹಾಕ್ಕೊಬೇಕಾಗತ್ತೆ. ಯಾರಾದರೂ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ.
ಈಗ ಐದು ಎಳೆದು ಹಾಕಿ ಮುಗ್ಸಾಯ್ತು ನೋಡಿ. ಈಗ ಐದೆಳೆ ಹಾಕಿದ್ಮೇಲೆ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ಐದೆಳೆ ಸನ್ಮಾನ ಹಾರ ಒಂದು ಸೈಡ್ ರೆಡಿಯಾಗಿದೆ. ಈಗ ಈ ಸೈಡ್ ದಾರ ಇದೆಯಲ್ಲ ಐದೆಳೆ, ಈ ಐದೆಳೆನೂ ಇಲ್ಲಿ ಹೇಗೆ ಹಾಕಿರ್ತೀವೋ ಅದೇ ರೀತಿನೇ ಈ ಸೈಡು ಹಾಕೋಬೇಕಾಗತ್ತೆ ನೋಡಿ. ಈ ಸೈಡು ಕೋಣಿಸಿದ್ದೀನಿ. ಈಗ ತಂತಿನೂ ಪೈಪು ಹೇಗೆ ಹಾಕೋದಂತ ಹೇಳ್ಕೊಡ್ತೀನಿ ನೋಡಿ. ನೋಡಿ, ಈ ತಂತಿ ಈ ಪೈಪ್ ಎಷ್ಟು ಉದ್ದ ಇದೆಯೋ ಅಷ್ಟು ಉದ್ದ ಇರಬೇಕು. ಈಗ ತಂತಿನ ಒಂದು ಸೈಡು ಫೋಲ್ಡಿಂಗ್ ಮಾಡ್ಕೊಳ್ಳಿ. ಈಗ ಹೋಲ್ ಇರುತ್ತಲ್ವ, ಈ ಹೋಲ್ ಒಳಗಿಂದ ಈ ರೀತಿ ಹಾಕ್ಕೋಬೇಕಾಗತ್ತೆ. ಹಾಕಿ ಹಿಂಗೆ ಎರಡೂ ಸೈಡು ಇಟ್ಟು ಹಿಂಗೆ ಪುಷ್ ಮಾಡಿದ್ರೆ ಸಾಕು, ಹೊರಗಡೆ ತಂತಿ ಬರುತ್ತೆ. ಈ ರೀತಿ ಫೋಲ್ಡಿಂಗ್ ಮಾಡಿಬಿಟ್ಕೊಳ್ಳಿ, ಫೋಲ್ಡಿಂಗ್ ಮಾಡಿ ಇಟ್ಕೊಳ್ಳಿ. ಈಗ ಈ ಸೈಡು ಫೋಲ್ಡಿಂಗ್ ಮಾಡಿ, ಎರಡು ಸೈಡ್ ಫೋಲ್ಡಿಂಗ್ ಮಾಡಿ ಈ ರೀತಿ ಬರುತ್ತೆ. ಈಗ ಪೈಪ್ನ ಕಾಲಲ್ಲಿ ಈ ರೀತಿ ಇಟ್ಕೊಂಡು ಸನ್ಮಾನ ಹಾರನ ಈ ರೀತಿ ಗಂಟು ಹಾಕೋಬೇಕಾಗತ್ತೆ. ಸೆರ್ಗಂಟು ಹಾಕೊಳ್ಳಿ. ಈ ಎಕ್ಸ್ಟ್ರಾ ದಾರ ಇದೆಯಲ್ಲ, ಈ ಎಕ್ಸ್ಟ್ರಾ ದಾರನ ಕಟ್ ಮಾಡಿ ಈ ತಂತಿ ಇರುತ್ತಲ್ವಾ, ಈ ತಂತಿನ ಪೈಪ್ ಒಳಗೆ ಈ ರೀತಿ ಬಿಡಬೇಕು. ಅವಾಗ ನೋಡಿ ಹೋಗಿ ಲಾಕ್ ಆಗುತ್ತೆ ಈ ಥರ. ಅದೇ ರೀತಿ ಈ ಸೈಡು ಕಟ್ಕೋಬಿಡಿ. ಸ್ಟ್ರಾಂಗ್ ಆಗಿರಬೇಕು ಇದು, ಕ ಸ್ಟ್ರಾಂಗ್ ಇದ್ದರೆ ಮಾತ್ರನೇ ಬಿಚ್ಕೊಂಬರಲ್ಲ. ಸ್ಟ್ರಾಂಗ್ ಆಗಿ ಒಂದು ನಾಟ್ ಹಾಕೋಬಿಡಿ. ಈ ಎಕ್ಸ್ಟ್ರಾ ದಾರ ಕಟ್ ಮಾಡಿ ಈ ತಂತಿ ಎಕ್ಸ್ಟ್ರಾ ಇರುತ್ತಲ್ವ, ಈ ಎಕ್ಸ್ಟ್ರಾ ಇರೋ ತಂತಿನ ಈ ರೀತಿ ಒಳಗೆ ತಳೆದ್ರೆ ಸಾಕು, ಈ ರೀತಿ ಹೋಗಿ ಕುತ್ಕೊಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇದಕ್ಕೆ ಲೇಸ್ ಹೇಗೆ ಹಾಕೋದಂತ ಹೇಳ್ಕೊಡ್ತೀನಿ. ಲೇಸು ಎಷ್ಟು ಉದ್ದ ಬೇಕೋ ಅಷ್ಟು ಕಟ್ ಮಾಡ್ಕೊಂಡು ಸ್ವಲ್ಪ ಗಮ್ ಪೇಸ್ಟ್ ಮಾಡ್ಕೊಳ್ಳಿ. ಗಮ್ ಪೇಸ್ಟ್ ಮಾಡಿ ಈ ರೀತಿ ಇರುತ್ತಲ್ವಾ, ಈ ರೀತಿ ಇಟ್ಕೊಂಡು ಸುತ್ತುತ್ತಾ ಹೋಗ್ಬೇಕು. ಸ್ವಲ್ಪ ಕ್ರಾಸಿಂದನೇ ಸುತ್ತುತ್ತಾ ಹೋಗ್ಬೇಕು. ಕ್ರಾಸ್ ಕ್ರಾಸಾಗಿ ಸುತ್ತಿದ್ರೆ ನೋಡಿ ಎಷ್ಟು ನೀಟಾಗಿ ಬರುತ್ತೆ.
ಈ ರೀತಿ ಸುತ್ತಬೇಕು. ಹೀಗೆ ಸುತ್ತಿದ ಮೇಲೆ ಇದು ಎಕ್ಸ್ಟ್ರಾ ಲೇಸ್ ಇರುತ್ತಲ್ವ, ಅದನ್ನು ಕಟ್ ಮಾಡಿ ತೆಗ್ದು ಒಂದು ಸ್ವಲ್ಪ ಗಮ್ ಪೇಸ್ಟ್ ಮಾಡ್ಕೊಳ್ಳಿ. ಈ ರೀತಿ ಗಮ್ ಹಾಕಿ ಅಂಟಿಸ್ಬಿಡಿ. ನೋಡಿ ಎಷ್ಟು ನೀಟಾಗಿ ಕಾಣಿಸುತ್ತೆ. ಈಗ ಪ್ಯಾಕಿಂಗ್ ಕವರ್ ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಈ ರೀತಿ ಕವರ್ ಇಟ್ಕೊಂಡು ಎಷ್ಟು ಲೆಂತ್ ಬೇಕೋ ಅಷ್ಟು ಕವರ್ ಪ್ಯಾಕಿಂಗ್ ಕವರ್ನ ಕಟ್ ಮಾಡ್ಕೊಳ್ಳಿ. ಈ ರೀತಿ ಓಪನ್ ಇರುತ್ತಲ್ವ, ಈ ಬಾಲ್ ಇಟ್ಕೊಂಡು ನೋಡಿ ಪ್ಯಾಕಿಂಗ್ ಕವರು ಹಾಕಾಯ್ತು. ನೋಡಿ, ಐದು ಎಳೆಯ ಸನ್ಮಾನದ ಮಣಿಹಾರ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋನ ಶೇರ್ ಮಾಡಿ, ಈ ವಿಡಿಯೋಗೆ ಲೈಕ್ ಮಾಡಿ. Thank you.